ಅಥಣಿಯ ಶ್ರೀ ಶಾರದಾಮಾತಾ ಆಂಗ್ಲ ಮಾಧ್ಯಮ ಶಾಲೆಯ ವಾರ್ಷಿಕ ಸ್ನೇಹ ಸಮ್ಮೇಳನ. ಅಥಣಿಯ ನವೋದಯ ಶಿಕ್ಷಣ ಸಂಸ್ಥೆಯ ಶ್ರೀ ಶಾರದಾ ಮತ್ತು ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ಹಾಗೂ ನವೋದಯ ಹಿರಿಯ ಪ್ರಾಥಮಿಕ ಶಾಲೆಯ ಸೋಮವಾರ ಹದಿನೇಳು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಹದಿನಾಲ್ಕನೇ ವಾರ್ಷಿಕ ಸ್ನೇಹ ಸಮ್ಮೇಳನ ಹಾಗೂ ಸಾಂಸ್ಕೃತಿಕ ಮನೋರಂಜನೆ ಕಾರ್ಯಕ್ರಮಗಳು ಶಾಲೆಯ ಆವರಣದಲ್ಲಿ ನಡೆದವು. ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನ ಶ್ರೀ ಮರುಳು ಸಿದ್ಧ ಮಹಾಸ್ವಾಮಿಗಳು, ಸುಕ್ಷೇತ್ರ ಶೆಟ್ಟರ ಮಠ, ಅಥಣಿ ಇವರು ವಹಿಸಿಕೊಂಡಿದ್ರು. ಅದೇ ರೀತಿ ಉದ್ಘಾಟಕರಾಗಿ ಕಾಂಗ್ರೆಸ್ನ ಯುವ ಧುರೀಣರು ಹಾಗೂ ಸಮಾಜ ಸೇವಕರಾದ ಚಿದಾನಂದ ಲಕ್ಷ್ಮಣ್ ಸವದಿ ಅವರು ವಹಿಸಿಕೊಂಡಿದ್ರು. ಅಧ್ಯಕ್ಷತೆಯನ್ನ ಶ್ರೀ ಬಿಪಿ ಲಡ್ಗಿ, ಮುಖ್ಯೋಪಾಧ್ಯಾಯರು ಪಿಎಲ್ಪಿ ಸಂಕೋನಟ್ಟಿ ಇವರು ವಹಿಸಿಕೊಂಡಿದ್ರು. ಇದೇ ಸಮಯದಲ್ಲಿ ಚಿದಾನಂದ ಸವದಿ ಅವರಿಗೆ ಸನ್ಮಾನ ಸತ್ಕಾರ ನಡೆದವು. ಇದಾದ ನಂತರ ಉದ್ಘಾಟಕರಾಗಿ ಆಗಮಿಸಿದ್ದ ಯುವ ಧುರೀಣರಾದ ಚಿದಾನಂದ ಸವದಿ ಅವರು ಸಭೆಯನ್ನ ಉದ್ದೇಶಿಸಿ ಮಾತನಾಡಿ, ಈ ಶಾಲೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಮುಂದಿನ ವರ್ಷ ನಮ್ಮ ತಾತನ ಸ್ಮರಣಾರ್ಥವಾಗಿ ನಾನು ವೈಯಕ್ತಿಕವಾಗಿ ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನ ಅವರ ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ನೀಡುತ್ತೇನೆ ಎಂದು ಹೇಳಿದರು. ಅದರಂತೆ ಮುಂದಿನ ವರ್ಷ ಇದೇ ಕಾರ್ಯಕ್ರಮಕ್ಕೆ ನೀವು ಕರೆಯದಿದ್ರೂ ಕೂಡ ಬರುತ್ತೇನೆ, ಕರೆದ್ರೂ ಕೂಡ ಬರುತ್ತೇನೆ, ಈ ಶಿಕ್ಷಣ ಸಂಸ್ಥೆ ಜೊತೆ ನಾವು ಯಾವಾಗಲೂ ಇರುತ್ತೇವೆ ಎಂದು ಹೇಳಿ ಗ್ರಾಮೀಣ ಭಾಗದ ಶಿಕ್ಷಣ ಸಂಸ್ಥೆಗಳು ಬೆಳೆಯಬೇಕು ಮತ್ತು ಉಳಿಯಬೇಕು, ಈ ಭಾಗದ ರೈತರ ಮಕ್ಕಳು ವಿದ್ಯಾವಂತರಾಗಿ ನಾಡಿಗೆ ಕೀರ್ತಿ ತರುವಂತವರಾಗಬೇಕು ಎಂದು ಆಶಿಸುತ್ತೇನೆ. ಇದೇ ಸಮಯದಲ್ಲಿ ಬೇರೆಯ ಶಾಲೆ ಮುಖ್ಯಸ್ಥರು ಕೂಡ ಬಂದಿದ್ರು. ಅವರಿಗೂ ಕೂಡ ಚಿದಾನಂದ ಸವದಿಯವರು ನಿಮ್ಮ ಶಿಕ್ಷಣ ಸಂಸ್ಥೆಯ ಜೊತೆಗೂ ನಾನು ಯಾವಾಗಲೂ ಇರುತ್ತೇವೆ, ನಿಮ್ಮ ಸಂಸ್ಥೆಗೆ ಕೂಡ ಸಹಾಯ ಸಹಕಾರ ಮಾಡುತ್ತೇನೆ ಎಂದು ಹೇಳಿದ್ರು. ಮತ್ತು ಇಲ್ಲಿ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳು ನಿಮ್ಮ ತಂದೆ ತಾಯಿಗಳಿಗೆ ಮತ್ತು ಈ ಶಾಲೆಗೆ ಕೀರ್ತಿ ತರುವಂತವರಾಗಿ ಎಂದು ಹೇಳಿದರು. ಇದೇ ವೇದಿಕೆಯಲ್ಲಿ ಅತಿಥಿಗಳಿಗೆ, ದಿವ್ಯ ಸಾನ್ನಿಧ್ಯ ವಹಿಸಿದವರಿಗೆ, ಗಣ್ಯರಿಗೆ ಎಲ್ಲರಿಗೂ ಕೂಡ ಸನ್ಮಾನ ಸತ್ಕಾರ ನಡೆದವು. ಇದೇ ಸಮಾರಂಭದಲ್ಲಿ ತುಳಜಾಶಂಕರ ಶಾಲೆಯ ಮುಖ್ಯಸ್ಥರಾದ ಅರುಣ ಮಾಳಿ, ಹುದ್ದಾರ ಶಿಕ್ಷಣ ಸಂಸ್ಥೆಯ ಮುಖ್ಯಸ್ಥರಾದ ವಿಜಯ್ ಹುದ್ದಾರ್, ನವೋದಯ ಶಿಕ್ಷಣ ಸಂಸ್ಥೆಯ ಮುಖ್ಯಸ್ಥರಾದ ಮುತ್ತಪ್ಪ ಬಡಿಗೇರ್, ಶಿಕ್ಷಕರುಗಳಾದ S R Kalkeri, V B Metri, N B ಯಲಿಗೌಡ್ರು, ನವೋದಯ ಶಾಲೆಯ ಮುಖ್ಯೋಪಾಧ್ಯಾಯರಾದ ಬಿಐ ಮೋದಿ ಹಾಗೂ ಸಂಸ್ಥೆಯ ಆಡಳಿತ ಮಂಡಳಿ ಹಾಗೂ ಸಿಬ್ಬಂದಿ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಗೂ ಪಾಲಕರು ಉಪಸ್ಥಿತರಿದ್ದರು. ವರದಿಗಾರ ವಿಠಲ್ ಕೋಕಾಟೆ, Pruthvi TV, Athani.
Shri Sharada ಮಾತಾ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ಬಹುಮಾನ ವಿತರಣಾ ಸಮಾರಂಭ ಹಾಗೂ ಗುರುವಂದನಾ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಶೆಟ್ಟರ್ ಮಠದ ಪರಮ ಪೂಜ್ಯರು, ನಮ್ಮೆಲ್ಲರ ಆರಾಧ್ಯ ದೇವರು ಪರಮ ಪೂಜ್ಯರಾಗಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಮರುಳಸಿದ್ಧ.